ರಾಜ್ಯ ಸರ್ಕಾರದ ವಿರುದ್ಧ ಮಾನ್ವಿಯಲ್ಲಿ ಜೆಡಿಎಸ್ನಿಂದ ಪ್ರತಿಭಟನೆ. ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ. ಎಸ್ಸಿಪಿಟಿಎಸ್ಪಿ ಅನುದಾನ ದುರ್ಬಳಕೆಗೆ ಆಕ್ರೋಶ. ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕರಿಂದ ಗಂಭೀರ ಆರೋಪ. ಎಸ್ಸಿ ಎಸ್ಟಿ ಜನಾಂಗಕ್ಕೆ ಮಾಡುವ ಮೋಸ ಅಂತ ಕಾರ್ಯಕರ್ತರ ಗುಡುಗು. ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನವನ್ನ ದುರ್ಬಳಕೆ ಮಾಡಿರೋದನ್ನ ಖಂಡಿಸಿ ಮಾನ್ವಿಯಲ್ಲಿ ಜೆಡಿಎಸ್ ಪಕ್ಷದಿಂದ ಪ್ರತಿಭಟನೆ ಮಾಡಲಾಯಿತು. ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ ಮಾತನಾಡಿ, ಸರ್ಕಾರ ಗ್ಯಾರಂಟಿ ಯೋಜನೆ ನೆಪದಲ್ಲಿ ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆಂದು ಶೋಷಿತ ಜನರಿಗೆ ಮಾಡಿದ ಅನ್ಯಾಯ ಅಂತ ಕಿಡಿಕಾರಿದರು. ಸರ್ಕಾರ ಬಂದಾಗಿನಿಂದ ನೋಡಿದ್ರೆ ಅಭಿವೃದ್ಧಿ ಅನ್ನೋದು ಯಾವುದೂ ಇಲ್ಲ. ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಯ ನೆಪದಲ್ಲಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಅಭಿವೃದ್ಧಿ ಮಾಡುವುದು ಇದೇನಾ ದ್ರೋಹ ಬಗೆಯೋದಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನ ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹನ್ನೊಂದು ಸಾವಿರ ಕೋಟಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಹದಿನಾಲ್ಕು ಸಾವಿರ ಕೋಟಿ, ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಅನುದಾನ S C P T S P ಅನುದಾನವನ್ನ ಗ್ಯಾರಂಟಿಗಳಿಗೆ ಬಳಸ್ತಕ್ಕಂಥ ಕೆಲಸ ಆಗಿದೆ. ಇದನ್ನು ವಿರೋಧಿಸಿ ಇವತ್ತು ಮಾನ್ವಿ ತಾಲೂಕಾ ಜನತಾದಳ ಮತ್ತು ಸಿರವಾರ ತಾಲೂಕಾ ಜನತಾದಳ ವತಿಯಿಂದ ನಮ್ಮ ಪಕ್ಷದ ಮುಖಂಡರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ಇವತ್ತು ಮಾನ್ವಿ ತಹಸೀಲ್ದಾರ್ ಅವರಿಗೆ, ಮಾನ್ಯ ಘನತೆಯುತ ರಾಜ್ಯಪಾಲರಿಗೆ ಇವತ್ತು ಮನವಿ ಪತ್ರ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. S C P T S P ಜನಾಂಗಕ್ಕೆ ಮೀಸಲಿಟ್ಟ ಹಣವನ್ನ ಏನು ದುರ್ಬಳಕೆ ಮಾಡ್ಕೊಂತಿದ್ರಿ, ಇದು ಖಂಡನೀಯವಾದದ್ದು. ಆ ಜನಾಂಗಕ್ಕೆ ಮೀಸಲಿಟ್ಟ ಹಣವನ್ನ ಇವತ್ತ ಏನಪ್ಪಾ ಅಂದ್ರೆ ಗ್ಯಾರಂಟಿಗಳಿಗೆ ಕೊಡೋಕೆ ಬರೋದಿಲ್ಲ. ಸಂವಿಧಾನದ ಅಡಿಯಲ್ಲಿ ಇದಕ್ಕೆ ಅವಕಾಶನೇ ಇಲ್ಲ. ಸಂವಿಧಾನದ ಬಗ್ಗೆ ನೀವು ಬಹಳ ಹೇಳ್ತೀರಿ. ಅರವತ್ತೈದು ವರ್ಷ ಈ ದೇಶ ನಾಳೆ ಅಭಿವೃದ್ಧಿ ಮಾತ್ರ ದೊಡ್ಡ ಸೊನ್ನೆ. ಸಂವಿಧಾನ ಸಂವಿಧಾನ ಅಂತ ಇವತ್ತು ಅಂಬೇಡ್ಕರ್ ಅವರಿಗೆ ಇವತ್ತು ಚುನಾವಣೆಯಲ್ಲಿ ಒಂದು ಟಿಕೆಟ್ ಕೊಟ್ಟಿಲ್ಲ ನೀವು, ಅವ್ರನ್ನ ಸೋಲಿಸ್ತಕ್ಕಂಥದ್ದು ಮಾಡಿ ಇವತ್ತು ಸಂವಿಧಾನ ಅವ್ರ ಬಗ್ಗೆ ನೀವು ಅಪಾರವಾದ ಗೌರವದ ಮಾತುಗಳನ್ನ ಆಡ್ತೀರ. ಅವ್ರು ಇಲ್ದಾಗ ಅವ್ರಿದ್ದಾಗ ಈ ಮಾತಾಡಬೇಕಾಗಿತ್ತು. ಇವತ್ತ ಕಾಂಗ್ರೆಸ್ ಪಕ್ಷದ ಏನು ಬ್ರಿಟಿಷ್ ಪಾಲಿಸಿ ಏನಿದೆ ಇದನ್ನ ಖಂಡನೆ ಮಾಡಿ ಇವತ್ತು ನಾವು ಏನಪ್ಪ S C P T S P ಅನುದಾನದ ಬಗ್ಗೆ ಇವತ್ತು ನಾವು ಮನವಿ ಪತ್ರ ಸಲ್ಲಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೇವೆ ಎಂಬ ಮಾತುಗಳನ್ನು.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿಯಲ್ಲಿ ಕೂಡ ಯಾಕಂತಂದ್ರೆ ಶಾಸಕರು ಯಾರು, ಸಚಿವರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಮಾನ್ವಿ ಕೂಡ ಒಂದು ಅಭಿವೃದ್ಧಿ ಹೀನ ಆಗಿದೆ. ದೇಶದಲ್ಲಿ ಕೂಡ ಒಂದು ರೀತಿಯಲ್ಲಿ ಹಿಂದುಳಿದ ತಾಲೂಕು ಆಗಿಬಿಟ್ಟಿದೆ ಸರ್.
ಈಗಾಗಲೇ ನಾವು ನಮ್ಮ ತಾಲೂಕು ಅಧ್ಯಕ್ಷರು, ನಾವು ನಮ್ಮ ಮುಖಂಡರು ಮಾನ್ವಿ ಪಟ್ಟಣದ ಬಸವ ಸರ್ಕಲ್ನಲ್ಲಿ ಇವಾಗಲೇ ನಾವು ಮಾತನಾಡುವಾಗ ಹೇಳಿದ್ವಿ. ಇವತ್ತ ಇಪ್ಪತ್ತೈದು ಐದು ವರ್ಷ ನಾವು ಆಡಳಿತ ಮಾಡಿದ್ವಿ, ಅವ್ರು ಇಪ್ಪತ್ತೈದು ವರ್ಷ ಬೋಸರಾಜ್ ಅವರು ಆಡಳಿತ ಮಾಡಿದ್ದಾರೆ. ಒಂದು ಇವತ್ತು ಸಿಂಧನೂರಲ್ಲಿ ನೋಡ್ತೀರಿ, ದೇವದುರ್ಗದಲ್ಲಿ ನೋಡ್ತೀರಿ, ಮಿನಿ ವಿಧಾನಸೌಧ ಐತೆ, ಮಾನ್ವಿಯಲ್ಲಿ ಮಿನಿ ವಿಧಾನಸೌಧ ಇಲ್ಲ. ನಾನು ಐದು ವರ್ಷ ಆಡಳಿತದಲ್ಲಿ ಕೊನೆಗೆ ಹತ್ತು ಕೋಟಿದು ಟೆಂಡರ್ ಮಾಡಿದ್ದೆ ನಾನು. ಇವತ್ತು ಟೆಂಡರ್ ಓಪನ್ ಆಗಿದೆ, ಕೆಲಸ ಪ್ರಾರಂಭ ಆಗಬೇಕಾಯಿತು. ಅದನ್ನು ತಡೆ ಹಿಡಿದು ಹತ್ತು ಕೋಟಿ ಆಗೋದಲ್ಲ, ಇದು ಹದಿನೈದು ಕೋಟಿ ಬೇಕು ಅಂತೇಳಿ ನೆವನ ಇಟ್ಟು ಈಗ ಐದು ಕೋಟಿ ರೂಪಾಯಿಗೆ ಮತ್ತೆ ರೀಟೆಂಡರ್ ಮಾಡಿದ್ದೀರಿ. ಇವತ್ತು ಆ ಕೆಲಸ ಮಾತ್ರ ಅಲ್ಲೇ ಏನು ಕೆಲಸನೇ ಪ್ರಾರಂಭ ಆಗಿಲ್ಲ, ಟೆಂಡ್ರು ಸಹ ಅಲ್ಲೇ ಅದು ಅಧೋಗತಿ ಆಗಿಬಿಟ್ಟದ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇವತ್ತು ಸಿರವಾರದಲ್ಲೇನೂ ನೋಡ್ತೀರಿ ನೀವು, ಮಂಡಲ ಪಂಚಾಯತ್ ಇದ್ದಾಗ್ಲಿಂದ ಅದೇ ಬಸ್ ಸ್ಟ್ಯಾಂಡ್, ಅದೇ ಬಸ್ ಸ್ಟ್ಯಾಂಡ್ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಬಹಳಷ್ಟು ತೊಂದರೆ ಇತ್ತು. ಅದನ್ನೆಲ್ಲ ನಾನು ಅರ್ಥ ಮಾಡಿಕೊಂಡು ನಾನು ಐದು ವರ್ಷ ಆಡಳಿತ ಏನಿದ್ದೀನಿ ನಾನು ಇವತ್ತು ನಾಲ್ಕು ಕೋಟಿ ರೂಪಾಯಿ ಅನುದಾನ ಕೊಟ್ಟು ಇವತ್ತು ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಡಿವೈಡರ್ ಮಾಡಿದ್ದೀನಿ, ಸ್ಟ್ರೀಟ್ ಲೈಟ್ ಮಾಡಿದ್ದೀನಿ, ಡಿಗ್ರಿ ಕಾಲೇಜ್ ಸಹ ಮಾಡಿದ್ದೀನಿ. ಇವತ್ತು ಮಾನ್ವಿಯಲ್ಲಿ ಸ್ಟೇಡಿಯಂ ಮಾಡಿದ್ದೀನಿ, ಈ ಮಿನಿ ವಿಧಾನಸೌಧ ಟೆಂಡರ್ ಕರೆದೀನಿ. ಇವತ್ತು ನೀವೇನ್ ಮಾಡಿದಿರಿ ಸ್ವಾಮಿ? ಒಂದು ಮಿನಿ ವಿಧಾನಸೌಧ ಮಾಡೋಕ್ಕಾಗಲ್ಲ. ಇಪ್ಪತ್ತೈದು ವರ್ಷ ಆಡಳಿತ ನಿಮ್ದು, ನಂದು ಬರೀ ಐದು ವರ್ಷ ಆಡಳಿತ. ಐದು ವರ್ಷ ಆಡಳಿತದಲ್ಲಿ ಒಂಬತ್ತು ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ಇವತ್ತು ನಿಮ್ದು ಏನಾಗಿದೆ? ಇವತ್ತು ಕೆಳಭಾಗದ ಮಾನ್ವಿ ಮತ್ತು ಸಿರವಾರದ ಕೆಳಭಾಗದ ರೈತರಿಗೆ ನೀರು ತಲುಪ್ಸಕ್ಕಂಥ ಕೆಲಸ ಇವತ್ತು ಆಗ್ತಾ ಇಲ್ಲ. ಇವತ್ತು ಡ್ಯಾಮ್ನಲ್ಲಿ ನೀರೈತೆ, ಆದ್ರೂ ಸಹ ನೀವು ಸಚಿವರಿದ್ದೀರಿ, ಶಾಸಕರಿದ್ದೀರಿ, ಇವತ್ತು ಸರ್ಕಾರ ನಿಮ್ದೇ ಐತೆ. ಡ್ಯಾಮ್ನಾಗ ನೀರಿದ್ರು ನೀರು ಕೊಡಕ್ಕಾಗಿಲ್ಲ ಅಂದ್ರೆ ಮತ್ತೆ ಯಾವಾಗ ಕೊಡ್ತೀರಿ ಸ್ವಾಮಿ? ಬಹಳ ಅನ್ಯಾಯ ಇದು, ರೈತರಿಗೆ ಮಾಡ್ತಾ ಇರ್ತಕ್ಕಂಥದ್ದು ಅನ್ಯಾಯ. ರೈತರ ಶಾಪ ಮುಂದಿನ ದಿನಗಳಲ್ಲಿ ಬೋಸರಾಜ್ ಅವರೇ ನಿಮಗೆ ತಟ್ಟೆ ತಡ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.